ಮೇಡಮ್, ಇವಾಗ ಭಾವನಾ ಅವರು ಪ್ರೆಗ್ನೆಂಟ್ ಆಗಿರೋದು ಸಾಕಷ್ಟು ನೆಗೆಟಿವ್ ಥಿಂಕಿಂಗ್ ಮಾಡ್ತಾ ಇದೆ.
ಯಾರು ಯಾರು?
ಭಾವನಾ ಭಾವನಾ ಅವ್ರ ವಿಚಾರವಾಗಿ.
ಓಕೆ.
ಯಾಕಂದ್ರೆ ಆ, ಸ್ವತಂತ್ರವಾಗಿ ಅವರು ಈ ತರ ಆಗೋದು ಬೇಡವಾ ಅನ್ನೋಂಥದ್ದು ಒಂದು ಸಮಾಜಕ್ಕೊಂದು ಮೆಸೇಜ್ ಮೇಡಮ್ ಅದು.
I think ಪ್ರತಿಯೊಂದು ಹೆಣ್ಮಕ್ಳಿಗೆ ಅವ್ರ ಜೀವನ ಯಾವ ರೀತಿಯಲ್ಲಿ ನಡೆಸ್ಬೇಕು ಅಂತ ಅಧಿಕಾರ ಇದೆ. ಅವರು ಯಾವ ರೀತಿಯಲ್ಲಿ ಅವ್ರ ಜೀವನ ನಡೆಸ್ಬೇಕು ಅಥವಾ ಕೆಲಸ ಮಾಡಬೇಕು ಅಥವಾ ಬೇರೆ ಕಾರ್ಯಗಳು ಮಾಡಬೇಕು ಅಥವಾ ಅಮ್ಮ ಆಗಬೇಕು ಅಂದ್ರೆ ತಾಯಿ ಆಗಬೇಕು ಅಂತ ಒಂದಿದೆ ಅಂದರೆ ಅವ್ರದ್ದು ಅವ್ರ choice. I don't think anybody has the right or and yeah, exactly, nobody has the right to comment or judge anybody like that. ತುಂಬ ತಪ್ಪು ಅವರು ಅವ್ರು ಮಾಡಿರೋದು. And I think motherhood is beautiful. She is a fantastic actress, she is a fantastic human being, and motherhood is so amazing, and I am so happy for her. So ಹೆಂಗಾಗಿದೆ, ಯಾವಾಗಿದೆ, it doesn't matter, but she's she's happy and ಅಮ್ಮ ಆಗ್ತಿದ್ದಾರೆ. ಅವ್ರಿಗೆ ನಾವು ಬೆಸ್ಟ್ ವಿಶಸ್ ಅಂತ ಹೇಳಬೇಕು. ಅದನ್ನು ಜಡ್ಜ್ ಮಾಡಿ, ಅದನ್ನು ನೆಗೆಟಿವ್ ಆಗಿ ಟ್ರೋಲ್ ಮಾಡಿ ಅಂತ ಮಾಡಿದ್ರೆ ತುಂಬಾ ತಪ್ಪು. ದಯವಿಟ್ಟು ಸ್ಟಾಪ್ ಮಾಡಿ.